Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಪೂಜೆಗೆ ಸಂಬಂಧಿಸಿದಂತೆ ಈ ಸಮೇವು ಹಾಗೆ ಆರತಿ ತಟ್ಟೆ ಇವುಗಳನ್ನು ಕ್ಲೀನಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ನೋಡಿ, ಹಬ್ಬ ಅಂತೂ ಆಯಿತು, ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಡಬೇಕಲ್ವಾ? ಸೊ ಹಾಗಾಗಿ ನಾನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಸಾರಿ ಜಿಡ್ಗಳು ಬೇಗನೆ ಹೋಗೋದೇ ಇಲ್ಲ, ಎಣ್ಣೆ ಜಿಡ್ಗಳು ಹಾಗೆ ಉಳಿದ್ಕೊಂಡ್ಬಿಡುತ್ತೆ. ಹಾಗೆಯೇ ಇದಕ್ಕಾಗಿ ನಾವು ತುಂಬಾ ಶ್ರಮನೂ ಹಾಕಬೇಕಾಗುತ್ತೆ. ಅಂದರೆ ತುಂಬ ಕಲೆ ಆಗಿರುತ್ತೆ, ಸೊ ತಿಕ್ಕಿ ತಿಕ್ಕಿ ತೊಳಿಬೇಕಾಗತ್ತೆ. ಸೊ ನಾನೀಗ ತೋರಿಸ್ಕೊಡುವಂತಹ ಟಿಪ್ಸನ್ನು ಫಾಲೋ ಮಾಡಿದರೆ ನೀವಂಥ ಶ್ರಮನೇ ಪಡಬೇಕಾಗಿಲ್ಲ. ಸೊ ಈಸಿಯಾಗಿ ಹೇಗೆ ದೇವರ ಸಾಮಾನುಗಳನ್ನು ಕ್ಲೀನ್ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಆ ಬೌಲಿಗೆ ನಾನಿಲ್ಲಿ ಎರಡು ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಪೂಜಾ ಸಾಮಗ್ರಿಗಳು ಎಷ್ಟಿದಾವೆ ಅಂತ ಹೇಳಿ ನೋಡಿಕೊಂಡು ನೀವು ಈ ಹಿಟ್ಟನ್ನು ಜಾಸ್ತಿ ಮಾಡ್ಕೋಬಹುದು. ನಾನಿಲ್ಲಿ ತೋರಿಸ್ತಿರುವ ಪೂಜಾ ಸಾಮಗ್ರಿಗಳಿಗೆ ಇಷ್ಟು ಎರಡು ಸ್ಪೂನಿನಷ್ಟು ಕಡಲೆ ಹಿಟ್ಟು ಸಾಕಾಗುತ್ತೆ. ಹಾಗೆ ಒಂದು ಸ್ಪೂನಿನಷ್ಟು ನಾವು ಅಡುಗೆ ಸೋಡಾನ ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಸೋಡಾ ಕ್ಲೀನಿಂಗಿಗೆ ಬೆಸ್ಟ್ ಮದ್ದು ಅಂತಲೇ ಹೇಳ್ಬಹುದು. ಹಾಗೆಯೇ ಒಂದು ಸ್ಪೂನಿನಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೋಡಾ ಮತ್ತು ಉಪ್ಪು ಕ್ಲೀನಿಂಗ್ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ನೀವು ಬೇಕಿದ್ದರೆ ಒಂದು ಸಾರಿ ಸರ್ಚ್ ಮಾಡಿ ನೋಡಿ, ಸೋಡಾ ಕ್ಲೀನಿಂಗಿಗೆ ಬೆಸ್ಟ್ ಮದ್ದು ಅಂತಲೇ ಹೇಳಬಹುದು. ಹಾಗೆಯೇ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಿನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರನ್ನು ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ನಿಂಬೆ ಹಣ್ಣನ್ನು ನಾನಿಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣಿನ ಬದಲಾಗಿ ನೀವೇನಾದರೂ ಹುಣಸೆ ಹುಳಿನ ಹಿಂಡ್ಕೋಬಹುದು. ನಾನಿಲ್ಲಿ ಅರ್ಧ ನಿಂಬೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಹಾಕಿದರೆ ಆಯಿತು, ನಿಮ್ಮ ಪೂಜೆ ಸಾಮಾನುಗಳು ತುಂಬಾ ನೀಟಾಗಿ ಹೊಸದ್ರಂತೆ ಪಳ ಪಳ ಅಂತ ಹೊಳಿತಿರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಇವಾಗ ನೆಕ್ಸ್ಟ್ ಡಿಫ್ರೆನ್ಸ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ರೆ ಇದನ್ನು ಫಾಲೋ ಮಾಡಿ ನೋಡಿ. ನೋಡಿ, ಇಷ್ಟೆಲ್ಲ ಹಾಕಿ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಹುಳಿ ಮತ್ತು ನಾವು ಸೋಡಾನ ಹಾಕಿರೋದ್ರಿಂದ ಇದು ನೊರೆ ನೊರೆ ಬಿಟ್ಟುಕೊಳ್ಳುತ್ತೆ. ನೋಡಿ, ಈ ರೀತಿ ನೊರೆ ನೊರೆ ಬರುತ್ತೆ. ಈ ಥರ ಇದ್ರೇ ನೋಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗೋದು. ಈ ಥರ ನಾವು ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಟೂ ಮಿನಿಟ್ಸ್ ಬಿಡಿ ಅಷ್ಟೇ, ಬೇರೆ ಏನಿಲ್ಲ. ಇದನ್ನು ಎರಡೇ ಎರಡು ನಿಮಿಷ ಇದನ್ನು ಬಿಟ್ಬಿಡಿ. ಅಂದರೆ ನಾವು ಬೇರೆ ಸಾಮಾನುಗಳನ್ನು ಒರೆಸ್ಕೊಂಡು ನಾವೆಲ್ಲ ತೆಕ್ಕೊಳ್ಳೋದ್ರಾಗೇ ಇದಿಷ್ಟು ಕ್ಲೀನಾಗಿ ಒಂದು ಹದಕ್ಕೆ ಬಂದಿರುತ್ತೆ. ನೋಡಿ, ಇದು ಎರಡು ನಿಮಿಷ ಆದಮೇಲೆ ನಾವೇನು ಮಾಡಬೇಕು, ಈ ಪೂಜಾ ಸಾಮಗ್ರಿಗಳಿಗೆ ಅದನ್ನು ಹಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ. ಒಂದು ಸೈಡ್ ಮಾತ್ರ ಹಚ್ಚಿಬಿಟ್ಟು ನಿಮಗೆ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಫಸ್ಟ್ ನಾನು ತಟ್ಟೆ ಹೇಗಿದೆ ಅಂತ ಹೇಳಿ ನೋಡ್ಕೊಬಿಡಿ, ಎಷ್ಟು ಬ್ಲ್ಯಾಕ್ ಆಗಿದೆ ಅಲ್ಲಲ್ಲಿ, ಹಾಗೇನೆ ಹಳೆ ಥರಂತೆ ಆಗಿದೆ. ಇದನ್ನು ಹೊಸದ್ರಂತೆ ನಾವೇನು ಅಂಗಡಿಯಿಂದ ತರ್ತೀವಲ್ಲ ಆ ಥರ ಪಳಪಳ ಅಂತ ಹೊಳೆಯೋ ಥರ ಕೂಡ ಮಾಡಬಹುದು.
ನೋಡಿ, ಈ ರೀತಿ ಹಚ್ಚಿದರೆ ಆಯಿತು, ನೀವು ಉಜ್ಜಲೇಬೇಕಾಗಿಲ್ಲ. ನೀವು ಹಚ್ಚಿಬಿಟ್ಟು ಐದು ನಿಮಿಷ ಬಿಟ್ಟರೆ ಸಾಕು, ಫುಲ್ಲು ಕ್ಲೀನ್ ಆಗಿರುತ್ತೆ ಇದು. ನೋಡಿ, ಈ ರೀತಿ ಹಚ್ಚಿ ಆದಮೇಲೆ ಎಲ್ಲದಕ್ಕೂ ನಾನು ಇದನ್ನು ಇದೇ ಪುಡಿನ ನಾನು ಇದೇನು ನಾವು ಮಾಡಿಟ್ಕೊಂಡಿದ್ದೀವಲ್ಲ ಇದಿಷ್ಟನ್ನು ನಾವು ಎಲ್ಲ ಸಾಮಾನುಗಳಿಗೂ ಹಚ್ಚಿ ತೋರಿಸ್ತೀನಿ. ನಾನಿಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಹೇಳಿ ಅರ್ಧ ಭಾಗಕ್ಕೆ ಇದನ್ನು ಹಚ್ಚಿದ್ದೀನಿ. ನೀವು ಕೈಯಿಂದ ಆಗಲಿಲ್ಲ ಅಂದ್ರೂ ಕೂಡ ಈ ಥರ ನೀವು ನಿಂಬೆಹಣ್ಣಿಂದ ಏನು ಹಿಂಡ್ಕೊಂಡಿದ್ರಲ್ಲ ಅದರಿಂದ ಕೂಡ ನೀವು ಈ ರೀತಿ ಹಚ್ಚಿಬಿಟ್ಟು ಉಜ್ಕೋಬಹುದು. ಈಗ ನಾನು ಎಲ್ಲ ಸಾಮಾನುಗಳಿಗೂ, ಎಲ್ಲ ದೀಪ ಮತ್ತು ದೀಪದ ಕಂಬ ಹಾಗೆ ಆರತಿ ಎಲ್ಲದಕ್ಕೂ ಕೂಡ ನಾನು ಈ ರೀತಿ ಹಚ್ಚಿಬಿಟ್ಟು ಇಡ್ತೀನಿ. ಎಲ್ಲದಕ್ಕೂ ಹಿಂಗೆ ಹಚ್ಚಿಟ್ಬಿಟ್ರೆ ಆಯಿತು, ಒಂದು ಐದೇ ನಿಮಿಷಕ್ಕೆ ಫುಲ್ ಪಳ ಪಳ ಅಂತ ಹೊಳೀತಿರೋ ಥರ ಆಗುತ್ತೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಕೂಡ ನಾವು ಈ ರೀ ಹಚ್ಚಿ ಇಟ್ಟಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ನಂತರ ಇದನ್ನು ಕ್ಲೀನಾಗಿರುವಂತಹ ನೀರಲ್ಲಿ ತೊಳೆದು ಬಿಟ್ಟರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಆಯಿತು. ನೆಕ್ಸ್ಟು ನಾನು ನಿಮಗೆ ಈ ತಟ್ಟೆಗೆ ಅರ್ಧ ಭಾಗ ನಾವೇನು ಹಚ್ಚಿದ್ವಲ್ಲ ಅದನ್ನು ಕ್ಲೀನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ನಿಮಗೆ ಗೊತ್ತಾಗ್ತಿರ್ಬೋದು ಇವಾಗ ಅರ್ಧ ಭಾಗದಲ್ಲಿ ಹೇಗಿದೆ, ಇನ್ನರ್ಧ ಭಾಗದಲ್ಲಿ ಹೇಗಿದೆ ಅಂತ ಹೇಳಿ. ನೋಡಿ, ನಾನು ಅದನ್ನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹೊಸದ್ರಂತೆ ಕಾಣಿಸ್ತಿದೆ ಅರ್ಧ ಭಾಗ, ಹಾಗೆ ಇನ್ನು ಅರ್ಧ ಭಾಗ ಸ್ವಲ್ಪ ಹಳೇದ್ರಂತಿದೆ. ಈಗ ಪೂರ್ತಿ ಪ್ಲೇಟಿಗೆ ನಾನು ಹಚ್ಚಿಬಿಟ್ಟು ಫುಲ್ ಇದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಎಲ್ಲದನ್ನೂ ಕೂಡ ಕ್ಲೀನಾಗಿರುವಂತಹ ನೀರಲ್ಲಿ ಇದನ್ನು ಫುಲ್ ವಾಶ್ ಮಾಡಿಬಿಟ್ಟು ನಿಮಗೆ ತಂದು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೋಡಿ, ಈ ಕಡೆ ಹೇಗೆ ಕಪ್ಪಾಗಿದೆ, ಆ ಕಡೆ ವಾಶ್ ಮಾಡಿದ್ದಲ್ಲಿ ಎಷ್ಟು ಚೆನ್ನಾಗಿ ವೈಟ್ ಇದೆ ಅಂತ ಹೇಳಿ. ಈ ಕಡೆ ಕೂಡ ಈಗ ಅದೇ ರೀತಿ ಕ್ಲೀನ್ ಆಗಿಬಿಡುತ್ತೆ. ವಾ, ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ನೀವು ಅಂಗಡಿಯಿಂದ ತಂದವಾಗ ಹೇಗಿತ್ತಲ್ಲ ಹಾಗೆ ಕಾಣಿಸ್ತಿದೆ ನೋಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದರೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.